ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ಬಿಜಾಪುರ ಜಿಲ್ಲೆ ಇರುವ ಬಬಲೇಶ್ವರ ತಾಲೂಕಿನ ಒಂದು ಆಧ್ಯಾತ್ಮಿಕ ಕೇಂದ್ರಕ್ಕೆ ಬಂದಿದ್ದೀವಿ. ಯಾವುದು ಕ್ಷೇತ್ರ ಅಂದರೆ ಪವಿತ್ರವಾದ ಜಾಗೃತ ದೇವಸ್ಥಾನ. ಏಳು ಕ್ಷೇತ್ರಗಳಲ್ಲಿ ಅಂದರೆ ಜಾಗೃತ ಹನುಮಾನ್ ದೇವಸ್ಥಾನಗಳಲ್ಲಿ ಏಳು ಕ್ಷೇತ್ರಗಳಲ್ಲಿ ಒಂದು ಜಾಗೃತ ದೇವಸ್ಥಾನ ಹಲಗಣಿಯ ಆಂಜನೇಯ ದೇವಸ್ಥಾನದಲ್ಲಿ ಇವತ್ತು ಪವಮಾನ ಹೋಮ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಅದ್ಭುತ ವಾಗ್ಮಿಗಳಿಂದ ಸಾಕಷ್ಟು ವಿವಿಧ ಕಾರ್ಯಕ್ರಮಗಳು ಹಲಗಣಿ ಗ್ರಾಮದ. ಇದು ಬಬ್ಲೇಶ್ವರದಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿರುವಂಥ ಹಲಗಣಿ ಕ್ಷೇತ್ರ ಜಾಗೃತ ದೇವಸ್ಥಾನ. ಇಲ್ಲಿ ಆ ಎಲ್ಲ ಪಂಥದ ಒಂದು ಆರಾಧನೆ ದೇವರು ಯಾರಿದ್ರೆ ಹಲಗಣಿಯ ಆಂಜನೇಯ ದೇವಸ್ಥಾನದಲ್ಲಿ ನಾವು ಇವತ್ತಿದ್ದೀವಿ. ಮೊದಲೇದು ನೀವು ನೋಡ್ತಿದ್ದೀರಿ, ಆ ಸೋಂದೆ ಮಠದ ಶ್ರೀಗಳಾದಂಥ ವಾದಿರಾಜ ಸ್ವಾಮಿಗಳಿಂದ ಸ್ಥಾಪನೆ ಆದಂಥದ್ದು ಸಿಂದಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿರುವಂಥ ಆಂಜನೇಯ ದೇವಸ್ಥಾನ. ಎರಡನೇದಾಗಿ ಬರುವುದೇ ಹಲಗಣಿಯ ಆ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಇಲ್ಲಿ ಈ ಕ್ಷೇತ್ರ ಹಲಗಣಿಯಲ್ಲಿ ಕೂಡ ಅಗಸ್ತ್ಯ ಮುನಿಗಳು ಇಲ್ಲಿ ಹೋಮ ಹವನ ಯಾಗಾದಿಗಳನ್ನು ಮಾಡಿದಂಥ ಪವಿತ್ರವಾದ ಕ್ಷೇತ್ರ ಹಲಗಣಿ ಗ್ರಾಮ. ಅಂದರೆ ಆಂಜನೇಯ ನೆಲೆಸಿದಂಥ ಕ್ಷೇತ್ರ ಇದು. ಅಗಸ್ತ್ಯ ಮುನಿಗಳು ಇಲ್ಲಿಂದ ಆ ಬದಾಮಿಗೆ ಅಗಸ್ತ್ಯ ತೀರ್ಥ ನೀವು ನೋಡ್ತಿದ್ರಿ, ಅಲ್ಲಿ ಕೂಡ ಹೋದಂಥ ಇಲ್ಲಿ ಕುರುಗಳನ್ನ ಇತಿಹಾಸ ಹೇಳುತ್ತೆ. ಮುಂದೆ ಬರುವಂಥ ಕ್ಷೇತ್ರ ಆ ಕಂಬಾಗಿಯ ಕಂಬಾಗೀಶ್ವರ, ಇದು ಕೂಡ ತ್ರಿಕಾಲಜ್ಞಾನಿಗೆ ಒಲಿದಂಥ ಮಾತನಾಡಿದಂಥ ಕ್ಷೇತ್ರ. ಮುಂದೆ ಬರುವುದೇ ನಮಗೆ ಆಲಮಟ್ಟಿಯಲ್ಲಿರುವಂಥ ಯಲಗೂರೀಶ್ವರ, ಮತ್ತು ಬಾಗಲಕೋಟೆಯ ಕೊತ್ತಲೇಶ್ವರ, ಜೊತೆಗೆ ತುಳಸಿಗೇರಿ. ಅಂದರೆ ಹಿಂದಿನ ಕಾಲದ ಯಾರು ರಾಜರಿಗೆ ಒಲಿದಂಥ ಈ ಕ್ಷೇತ್ರ ತುಳಸಿಗೇರಿ ಎಲ್ಲವೂ ಕೂಡ ಇದು ಬಹಳಷ್ಟು ಅಂದರೆ ನೀವು ನೋಡ್ತಿದ್ರಿ ತಿರುಪತಿಯನ್ನು. ಹೀಗಾಗಿ ತಿರುಪತಿಯಲ್ಲಿರೋ ಯಾವ ಥರ ಪೂಜೆ ಆಗತ್ತೆ, ಇದು ಕೂಡ ಅಲ್ಲಿ ಎಲ್ಲ ತುಳು ತುಳಸಿಗೇರಿಯಲ್ಲಿ ಕೂಡ ಐದು ಪ್ರತಿದಿನ ಐದು ಬಾರಿ ಪೂಜೆ ಆಗುವಂಥದ್ದು ತುಳಸಿಗೇರಿ. ಯಲಗೂರು ಏಳು ಊರಿನ ಅಪ್ಪ ಯಲಗೂರೇಶ್ವರ. ಹಾಗೆ ಇಲ್ಲಿ ಕೂಡ ಅಗಸ್ತ್ಯ ಮುನಿಗಳ ಹೋಮ ಯಾಗ ಎಲ್ಲವನ್ನು ಮಾಡಿ ಹೋದಂಥ ಸ್ಥಳವೇ ಹಲಗಣಿ. ಇಲ್ಲಿ ಕೂಡ ಇಲ್ಲಿ ಅದ್ಭುತ ಒಂದು ಆ ಪವಮಾನ ಹೋಮ ನಡೀತಾ ಇದೆ, ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಆ ಕ್ಷೇತ್ರದ ಎಲ್ಲ ವಿವರಣೆ ವೀಕ್ಷಕ ವಿವರಣೆನ ಮುಂದೆ ನಿಮ್ಗೆ ತಿಳಿಸ್ತೀನಿ, ಯಾವ ಥರ ನಡೀತದೆ ಬನ್ನಿ, ಎಲ್ಲವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಂ ಬನ್ನಿ. ನಮಸ್ಕಾರಗಳು ಸ್ನೇಹಿತರೆ, ಇವತ್ತು ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಿಂದ ಎರಡು ಕಿಲೋಮೀಟರ್ ಅಂತರಲ್ಲಿ ಇದ್ದೀನಿ.
ನಮಸ್ಕಾರ ಬಂಧುಗಳೇ, ತಮಗೆಲ್ಲ ಸ್ವಾಗತ ಸುಸ್ವಾಗತ.
ವಿಶ್ವ ಹಿಂದೂ ಪರಿಷತ್ತಿನ ಜೊತೆಗೆ ಬಜರಂಗ ದಳ ಹಾಗೂ ಅವರಿಂದ ಪ್ರಖಂಡ
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಯೋಜನೆ ಮಾಡಿದಂಥ ವಿಶ್ವ ಶಾಂತಿಗಾಗಿ ಪವಮಾನ ಹೋಮದ
ಹಲಗಣಿ ಗ್ರಾಮದಲ್ಲಿ ಪವಮಾನ ಹೋಮದ ಕಾರ್ಯಕ್ರಮದಲ್ಲಿ ಅದ್ಭುತ ಕಾರ್ಯಕ್ರಮ, ಧಾರ್ಮಿಕ ವಿಧಿವಿಧಾನಗಳು ನಡೀತಾ ಇದೆ.
ಒಂದಿಷ್ಟು ವಿಡಿಯೋ ಮೂಲಕ ತಮಗೆಲ್ಲ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ, ಸ್ವಾಗತ.
ಅದರ ಬಗ್ಗೆ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಬಬಲೇಶ್ವರ ಪ್ರಖಂಡ ಅಂತೇಳಿ ಅಲ್ಲಿ ಅದರ ಬಗ್ಗೆ ನಿಮಗೆಲ್ಲ ತೋರಿಸ್ತೀನಿ.
ಹಾಗಾದರೆ ಇದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಹಲಗಣೇಶ್ವರ ಅಂಥೇಳಿ ಪ್ರಸಿದ್ಧಿ ಅಂಥೇಳಿ ಪ್ರಖ್ಯಾತಿ ಪಡೆದಂಥ ಜಾಗೃತ ದೇವಸ್ಥಾನದಲ್ಲಿ ಈ ಹನುಮಾನ್ ದೇವಸ್ಥಾನದಲ್ಲಿ ಪವಮಾನ ಹೋಮದ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆದವು.
ಹೋಮನ ಹೋಮ ಪರಮ ಪೂಜ್ಯ ಹಿರಿಮಠ ಸಿಂಗ್ ಅವರಿಂದ ಒಂದು ಪ್ರವಚನ ಕಾರ್ಯಕ್ರಮ. ಹೀಗಾಗಿ ಅಷ್ಟೇ ಅಲ್ಲ, ವೀಕ್ಷಕ ಗ್ರಾಮಕ್ಕೆ ನಾನು ಇವತ್ತು ಆಗಮಿಸಿದ್ದೀನಿ. ಅದರ ವೀಕ್ಷಕ ವಿವರಣೆಯನ್ನ ಒಳಗಡೆ ಕೊಡ್ತಾ ಇದ್ದೀನಿ.
ಅದಾದ ನಂತರ ಹನುಮಾನ್ ಮಾಲಾಧಾರಿಗಳು ವಿಶೇಷವಾಗಿ ಈ ಪವಮಾನ ಹೋಮದ ಒಂದು ಕಾರ್ಯಕ್ರಮ ನಿಮಿತ್ತ ಪೂಜ್ಯರಿಂದ ಪ್ರವಚನ ಕಾರ್ಯಕ್ರಮಗಳು ಹಾಗೂ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದರು.
ಪುರಾತನ ಅಂತ ಇಲ್ಲಿ ಬಂದಿದ್ದೀನಿ. ಜಾಗೃತ ಕಲಾವಿದರಿಂದ ಮೂಡಿದಂತ ನಿನ್ನೆಯಿಂದ ತಪಸ್ಸು ಮಾಡ್ತಾ ಇದ್ದಾರೆ.
ಬಿಜಾಪುರದ ಕಲಾವಿದರ ಇದನ್ನು ರಂಗೋಲಿಯಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿದರು.
ನಮೋ ಭಗವತೆ ಭಗವತೆ ಭಗವಾನ್ ಭಗವಾನ್ ಶ್ರೀ ಶ್ರೀ ಮಾರುತೇಶ್ವರ
ಬನ್ನಿ, ಈಗ ಹಲಗಣಿಯ ಪ್ರಸಿದ್ಧತು
ವಿಶ್ವ ಹಿಂದೂ ಪರಿಷತ್ ಬಜರಂಗ ಬಬಲೇಶ್ವರ
ಮಾರುತೇಶ್ವರ ಸ್ವಾಮಿನಃ
ಆ ದೇವಾಲಯದ ಜಾಗೃತ
ಪ್ರಖಂಡ ಹಲಗಣಿ ಗ್ರಾಮದಲ್ಲಿ
ರೂಪೇಣ
ದೇವಸ್ಥಾನಕ್ಕೆ
ನಡೀತಾ ಇದೆ.
ಸಕಲ ಸಕಲ
ಈಗ
ಒಳ ಪ್ರವೇಶ ಮಾಡೋಣ.
ದೋಷ ದೋಷ
ಪ್ರವೇಶವನ್ನ ಮಾಡ್ತಾ ಇದ್ದೀನಿ.
ಇಲ್ಲಿ ಸುಮಾರು ಹಿಂದಿನ ಕಾಲದಲ್ಲಿ
ನಿವಾರಣಸ್ತು ನಿವಾರಣಸ್ತು ಶ್ರೀ ಶ್ರೀ ಮಮ ಮಮ ರಾಮಸ್ಯ
ಹರಿ ಸರ್ವೋತ್ತಮ ವಾಯು
ಅಗಸ್ತ್ಯ ಮುನಿಗಳು ತಪಸ್ಸನ್ನು
ರಾಮಸ್ಯ ಸಕಲ ಸಕಲ
ಜೀವೋತ್ತಮ ಅಂತ ಹೇಳಿ
ಆಚರಣೆ ಮಾಡಿದಂಥ
ದೇವತಾ ದೇವತಾ ಆಶೀರ್ವಾದೇನ
ಅದ್ಭುತ ಕ್ಷೇತ್ರಕ್ಕೆ ನಾನು ಇವತ್ತು ಬಂದಿದ್ದೀನಿ.
ಕುರುಗಳಾಗಿ
ಆಶೀರ್ವಾದೇನ
ಅಲ್ಲಿ ನಡೆಯುವಂತ
ಎರಡೂ ಬದಿ ಆಂಜನೇಯನ
ಮಮ
ಧಾರ್ಮಿಕ ಕಾರ್ಯಕ್ರಮಗಳು ಬಹಳಷ್ಟು ನಡೀತವೆ.
ಆ ಗರ್ಭ ಮಂದಿರದ ಎರಡೂ ಬದಿ ಲಿಂಗಗಳನ್ನು
ಪ್ರವೇಶ
ಬಹಳ ಇಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ.
ಸ್ಥಾಪನೆ ಮಾಡಿ ಹೋದಂಥದ್ದು ಕುರುಗಳನ್ನು ನಾವು ಇಲ್ಲಿ ಸಿಗುತ್ತೆ.
ಹೀಗಾಗಿ ಆ ಅಲ್ಲಿ ನಡೆಯುವಂತ ಎಲ್ಲ ಕ್ಷೇತ್ರಗಳ ದರ್ಶನವನ್ನು ಮಾಡೋಣ.
ಇಲ್ಲಿ ಎಲ್ಲ ಧರ್ಮದ ಪಂಥ ಯಾವುದೇ ಭೇದ ಇಲ್ಲದೆ ಇಲ್ಲಿ ಜನ ದರ್ಶನಕ್ಕಾಗಿ ಬರ್ತಾರೆ.
ಇಲ್ಲಿ ಕೂಡ ಅಗಸ್ತ್ಯ ಮುನಿಗಳ ಎಲ್ಲ ತಿರುಗಾಡಿದಂತ ಹೋಮ ಹವನಗಳನ್ನ ಮಾಡಿದಂತ ಸ್ಥಳದಲ್ಲಿ ಇವತ್ತು ನಾನು ಅಲ್ಲಿ ನಡೆಯುವಂತ ಕಾರ್ಯಕ್ರಮಗಳ ವೀಕ್ಷಕ ವಿವರಣೆಯನ್ನ ಕೊಡ್ತಾ ಇದ್ದೀನಿ.
ತಮ್ಮ ಈಡೇರಿಕೆಗಳನ್ನು, ಕೋರಿಕೆಗಳನ್ನು ಸಲ್ಲಿಸಲಿಕ್ಕೆ ಬರ್ತಾರೆ. ಸಾಕಷ್ಟು ಜನ ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಶನಿವಾರಕ್ಕೊಮ್ಮೆ ಇಲ್ಲಿ ವಿಶೇಷ ಪೂಜೆ ಹಾಗೂ ದರ್ಶನಕ್ಕಾಗಿ ಬರ್ತಾರೆ. ಜೊತೆಗೆ ಇಲ್ಲಿ ನಡೆಯುವಂಥ ಎಲ್ಲ ಹನುಮಾನ್ ಮಂದಿರದಲ್ಲಿ ಯಾವುದೇ ಮದುವೆ ಶುಭ ಕಾರ್ಯಗಳು ನಡೆ ನಡೆದೇ ಇದ್ರಾಗ ಇಲ್ಲಿ ಮಾತ್ರ ಈ ಹಲಗಣಿಯಲ್ಲಿ ಮದುವೆ ಕಾರ್ಯಕ್ರಮ ಕೂಡ ಮಾಡ್ತಾರೆ.
ಈಶ್ವರ ಪ್ರಸಿದ್ಧತು ಅಂತೇಳಿ ಕರೆಯುವಂತ ಅದ್ಭುತ ಕ್ಷೇತ್ರಕ್ಕೆ ಬಂದಿದ್ದೀನಿ.
ಹೀಗಾಗಿ ವಿಶೇಷ ಆಗಿದೆ.
ಬನ್ನಿ, ಒಳಗಡೆ ಪ್ರವೇಶ ಮಾಡೋಣ.
ನಾವೆಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ಜಾಗೃತ ಹನುಮಾನ್ ದೇವಸ್ಥಾನಗಳಲ್ಲಿ ಇದು ಒಂದು ಹಲಗಣಿ ಗ್ರಾಮ.
ನಂತರ ಎಲ್ಲ ಕಾರ್ಯಕ್ರಮಗಳನ್ನ ನಿಮಗೆ ತೋರಿಸ್ತೀನಿ.
ಬಬಲೇಶ್ವರ ತಾಲೂಕಿನಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿರುವಂಥದ್ದು ಈ ಹಲಗಣಿ ಗ್ರಾಮ.
ಶಂಖ, ಗದಾ, ಚಕ್ರ, ವೈಜಯಂತಿ ಮಾಲೆಯನ್ನು ಒಳಗೊಂಡದ್ದು
ಮುಂದೆ ನಾವು ಸಾಗ್ತಾ ಇದ್ದಂಗೆ ಸಿಗೋದೇ ನಮಗೆ ಕಂಬಾಗೇಶ್ವರ ಅಂಥೇಳಿ.
ತುಳಸಿಗೆರೆ ಮತ್ತೆ ಯಲಗೂರಿನಲ್ಲಿ ನೋಡ್ತೀರಿ. ಹೀಗಾಗಿ ಎಲ್ಲ ಆ ರೈತರು ಪೂಜ್ಯ ಪಾತ್ರ ಒಂದು ಏನು ನೀವೆಲ್ಲ ಸಿಂದಗಿ ತಾಲೂಕಿನಲ್ಲಿ ನೋಡ್ತಿದ್ರಿ.
ಕಂಬಾಗಿ ಗ್ರಾಮದ ಕಂಬಾಗೇಶ್ವರ ಕೇವಲ ಹಲಗಣಿಯಿಂದ ಆರು ಕಿಲೋಮೀಟರ್ ಅಂತರದಲ್ಲಿರುವುದು ಕಂಬಾಗಿ. ಇಲ್ಲೇ ಸಾರವಾಡದಲ್ಲಿ ಜನಿಸಿದಂಥ ಚಿಕ್ಕಯ್ಯಪ್ಪನವರಿಗೆ, ಅಂದರೆ ಕಾಲಜ್ಞಾನಿ ಅವರಿಗೆ ಸ್ವತಃ ಮಾತನಾಡಿದಂಥದ್ದು.
ಕೋರವಾರ ಗ್ರಾಮದಲ್ಲಿ ಅಲ್ಲಿ ವಾದಿರಾಜರ ಒಂದು ಕನಸಿನಿಂದ ಬಂದಂತ ಉದ್ಭವ ಆಂಜನೇಯನ ನೋಡಿದ್ರಿ.
ಹೀಗಾಗಿ ಜ್ಞಾನವನ್ನು ಅವರಿಗೆ ಎರೆದಂಥದ್ದು ಕಂಬಾಗಿಯ ಕಂಬಾಗೇಶ್ವರ ಆ ಆಂಜನೇಯ.
ಆ ನೋಡು ಸಿಗತ್ತೆ ನಿಮ್ಗೆ. ಆ ದರ್ಶನ, ದೇಗುಲ ದರ್ಶನ, ದೇವಾಲಯ ದರ್ಶನದ ಕಾರ್ಯಕ್ರಮದ ಆ ಸಂಚಿಕೆಯನ್ನ ಆರಂಭಿಸ್ತಾ ಇದ್ದೀನಿ.
ಅಲ್ಲಿಂದ ಮುಂದೆ ನಾವು ಸಾಗಿದಾಗ ಆಲಮಟ್ಟಿ ಯಲಗೂರೇಶ್ವರ ಅಂತ ಕರಿತೀವಿ, ಅದು ಕೂಡ ಜಾಗೃತ.
ಹೀಗಾಗಿ ಅಲ್ಲಿಂದ ನಾನು ಈಗ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಎರಡು ಕಿಲೋಮೀಟರ್ ಅಂತರ ಇರುವಂತ ಆ, ಶ್ರೀ ಹಲಗಣೇಶ್ವರ ದಿಗ್ವಿಜಯ ಮೂಲ ರಾಮೋ ವಿಜಯತೆ ಅಂತೇಳಿ ಕರೆಯುವ ಅದ್ಭುತ ಕ್ಷೇತ್ರಕ್ಕೆ ಬಂದಿದ್ದೀನಿ.
ಸದ್ಯ ಪ್ರಮೋದಾ ತೀರ್ಥರು ಸ್ಥಾ ಕಳಸ. ಮಾಡಿದಂಥದ್ದು ಆ ಕುರು ದಾಖಲೆಗಳು ನಮಗೆ ಸಿಗತ್ತೆ. ಹೀಗಾಗಿ ಇವು ಯಾವುವು ಇವು ಏಳು ಕ್ಷೇತ್ರಗಳು ಜಾಗೃತ ಹನುಮಾನ್ ದೇವಸ್ಥಾನ.
ಆ ಅಲ್ಲಿ ನೆಲೆಸಿರುವಂಥವೇ ಜಾಗೃತ ಹನುಮಾನ್ ದೇವಾಲಯ.
ಒಂದು ಸಿಂದಿಗೆಯಲ್ಲಿರುವಂಥ ಕೋರವಾರ ಆಂಜನೇಯ ದೇವಸ್ಥಾನವನ್ನು ಶ್ರೀ ವಾದಿರಾಜ ತೀರ್ಥರು ಸ್ವಾಮೀಜಿಯವರು ಕನಸಿನಲ್ಲಿ ಬಂದದ್ದು ಎಲ್ಲವೂ ಉದ್ಭವಗಳ ಆದಂಥವೇ, ಭೂಮಿಯಿಂದ ಉದ್ಭವ ಆದಂಥದ್ದು.
ಅದರ ಒಂದು ಕ್ಷಣ ಕ್ಷಣದ ವರದಿಯನ್ನ ತೋರಿಸ್ಲಿಕ್ಕೆ ನಿಮಗೆ ಬಂದಿದ್ದೀನಿ. ನೀವು ನೋಡ್ತೀರಿ, ಆ, ಆಂಜನೇಯ ದೇವಸ್ಥಾನ, ಆಂಜನೇಯನ ಮೂರ್ತಿ ದಕ್ಷಿಣಾಮುಖವಾಗಿದ್ರು ಕೂಡ ಅವನ ದೃಷ್ಟಿ ಕೂಡ ಉತ್ತರ ಅಭಿಮುಖವಾಗಿ ನಾವು ನೋಡ್ಲಿಕ್ಕೆ ಇಲ್ಲಿ ಅವನ ದೃಷ್ಟಿ ಉತ್ತರ ಅಭಿಮುಖವಾಗಿ ಕಾಣ್ತಾ ಇದೆ.
ಇದು ಅಗಸ್ತ್ಯ ಮುನಿಗಳ ಕಾಲದಲ್ಲಿ ಉದ್ಭವ ಆದಂಥದ್ದು ನಾವು ನೋಡ್ತೀವಿ. ಜೊತೆಗೆ ಹಲಗಣಿಯಲ್ಲಿ ಕಳಸಾರೋಹಣ ಮಾಡಿದವರು ಸತ್ಯಪ್ರಮೋದ ತೀರ್ಥ ಸ್ವಾಮೀಜಿಯವರು. ಜೊತೆಗೆ ತುಳಸಿಗೆರೆಯಲ್ಲಿರುವಂಥ ಆಂಜನೇಯ ದೇವಸ್ಥಾನ ಕೂಡ ತಿರುಪತಿಯ ಹೋಲುವಂಥದ್ದು.
ಹೀಗಾಗಿ ಇಲ್ಲಿ ಕೂಡ ಶಾಸನಗಳು ನಮಗೆ ಲಭ್ಯ ಇಲ್ಲದಿದ್ದರೂ ಕೂಡ ಆ, ಸಾಕಷ್ಟು ಇಲ್ಲಿ ಅಗಸ್ತ್ಯ ಮುನಿಗಳು ಇಲ್ಲಿ ಹೋಮ ಯಾಗಗಳನ್ನ ಮಾಡಿ ಹೋದಂಥದ್ದು ಇತಿಹಾಸ ಪುಟಗಳಲ್ಲಿ ನಮಗೆ ಸಿಗತ್ತೆ.
ಹೀಗಾಗಿ ಅಲ್ಲಿ ಹೇಗೆ ಪೂಜೆ ನಡೀತು, ಇಲ್ಲಿ ತುಳಸಿಗೆರೆಯಲ್ಲಿ ಕೂಡ ನಡೆಯುತ್ತೆ. ಇಲ್ಲಿ ವಿಶೇಷವಾಗಿ ಶಂಖ, ಗದಾ, ಚಕ್ರ ಮತ್ತು ತಲೆ ಮೇಲೆ ವೈಜಯಂತಿ ಮಾಲವನ್ನು ನೋಡಲಿಕ್ಕೆ ನಮ್ಗೆ ಸಿಗತ್ತೆ.
ಹೀಗಾಗಿ ಅದರ ವಿಷ ತೋರಿಸ್ಲಿಕ್ಕೆ ಬಂದಿದ್ದೀನಿ. ವೈಜಯಂತಿ ಮಾಲಾ ಯಾವುದಾದ್ರೂ ತಲೆಯಲ್ಲಿರುವಂಥದ್ದು ವಿಶೇಷವಾಗಿ ಆಂಜನೇಯ ದೇವಸ್ಥಾನದಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ.
ಐದು ಹೊತ್ತು ನಿರಂತರವಾಗಿ ಇಲ್ಲಿ ಪೂಜೆ ಅಂದಿನಿಂದ ಇಂದಿನವರೆಗೆ ನಡೀತಾ ಬಂದಿದೆ.
ಹೀಗಾಗಿ ವಿಶಿಷ್ಟ ಆ, ಮುಂದೆ ಯಲಗೂರಿನಲ್ಲಿ ಸತ್ಯ ಆ, ಪ್ರಮೋದ ತೀರ್ಥ ಸ್ವಾಮೀಜಿಯವರು ಕಳಸಾರೋಹಣ ಮಾಡಿದಂಥದ್ದು ಯಲಗೂರಿನಲ್ಲಿ ಇತಿಹಾಸಗಳ ಪುಟ ಹೇಳ್ತಾ ಇದೆ.
ಹೀಗಾಗಿ ಬೀಳಗಿ ಅಂದರೆ ಬಾಗಲಕೋಟೆಯಲ್ಲಿ ಕೊತ್ತಲೇಶ್ವರನ ನೋಡ್ತೀವಿ. ಕೋಟೆ ನಾಡು ಆದಂಥ ಬಾಗಲಕೋಟೆಯಲ್ಲಿ ಕೊತ್ತಲೇಶ್ವರ ಕೊತ್ತಲೇಶ್ವರ ಅಂತೇಳಿ ಅಲ್ಲಿ ಕೂಡ ಜಾಗೃತ ದೇವಸ್ಥಾನ ಇದೆ. ಜೊತೆಗೆ ಬೀಳಗಿ ಹತ್ತಿರ ಇರುವಂಥ ಗೋವಿಂದ ದಿನ್ನಿಯಲ್ಲಿ ಕೂಡ ಜಾಗೃತ ಹನುಮಾನ ದೇವಸ್ಥಾನ.
ಹೀಗಾಗಿ ಎಲ್ಲ ತೀರ್ಥ ಆ, ಸ್ವಾಮೀಜಿಯವರು ಈ ಎಲ್ಲ ಸ್ಥಳಗಳಲ್ಲಿ ಓಡಾಡಿದಂತ ಕುರುಗಳನ್ನ ನಾವು ನೋಡ್ಲಿಕ್ಕೆ ನಮಗೆ ಸಿಗತ್ತೆ.
ಅಂದರೆ ಇಲ್ಲಿಂದ ಕೂಡ ಯಾರಾದರೂ ದರ್ಶನಕ್ಕಾಗಿ ಏಳು ಊರಿನ ಹನುಮಾನ್ ಜಾಗೃತ ಹನುಮಾನಗಳ ದರ್ಶನ ಮಾಡಲಿಕ್ಕೆ ಅಂದಿನ ಕಾಲದಲ್ಲೆಲ್ಲ ಹೇಳ್ತಾ ಇದ್ರು.
ಹಾಗಾಗಿ ಇವತ್ತು ಹಲಗಣಿಯಲ್ಲಿ ನಡೆಯುವಂತ ಆ ಒಂದು ಪವಮಾನ ಹೋಮದ ಒಂದು ವರದಿ ಮತ್ತೆ ಅದ್ರ ಬಗ್ಗೆ ಮಾಡ್ಲಿಕ್ಕೆ ಬಂದಿದ್ದೀನಿ.
ಈಗಲೂ ಕೂಡ ಸಾಕಷ್ಟು ಜನ ಮಾಡ್ತಾ ಇರ್ತಾರೆ. ಒಂದೇ ದಿನದಲ್ಲಿ ಏಳು ಜಾಗೃತ ಹನುಮಾನ್ ದೇವಸ್ಥಾನಗಳ ದರ್ಶನ ಮಾಡಿ ಮಾಡಿ ಅಂತೇಳಿ.
ಪ್ರತಿ ವರ್ಷ ಇಲ್ಲಿ ಆಂಜನೇಯನ ಪಾದಗಳನ್ನ ಮಾಡಿ ತರ್ತಾರೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ.
ಹೀಗಾಗಿ ಅದರಲ್ಲಿ ಬರೋದೇ ಸಿಂದಿಗೆಯ ಕೋರವಾರ, ಆಲಮಟ್ಟಿಯ ಯಲಗೂರು, ಬಾಗಲಕೋಟೆಯ ಕೊತ್ತಲೇಶ್ವರ, ತುಳಸಿಗೆರೆಯ ಆಂಜನೇಯ, ಬೀಳಿಗೆಯ ಗೋವಿಂದ ದಿನ್ನಿ, ಜೊತೆಗೆ ಇದು ಹಲಗಣಿಯ ಆಂಜನೇಯ ಪ್ರಸಿದ್ಧತೆ ಅಂಥೇಳಿ ಇದಾಗಿದೆ.
ನೋಡ್ತಾ ಇದ್ವಿ ಪಾದಗಳನ್ನ ನೋಡಿ ಎಷ್ಟು.
ಸಾಕಷ್ಟು ಋಷಿಮುನಿಗಳೆಲ್ಲ ಹೋಗಿರ್ತಾರೆ. ಇದು ಕೂಡ ನೀವು ನೋಡ್ತಿದ್ರಿ ಆಂಜನೇಯನ ಹಲಗಣಿಯಲ್ಲಿರುವಂಥ ಆಂಜನೇಯನ ಪಾದುಕೆಗಳು ವರ್ಷಕ್ಕೊಮ್ಮೆ ಮಾಡ್ತಾರೆ. ಭಾಳಷ್ಟು ಅಗಲವಾದಂಥ ಚರ್ಮದ ಪಾದರಕ್ಷೆಗಳು ಕೂಡ ಸವಿತ ಕಾಣ್ತಾವೆ ಅಂತೇಳಿ ಹಿಂದಿನ ಹಿರಿಯರು ಹೇಳ್ತಾರೆ. ಈಗಲೂ ಕೂಡ ನಡೀತಾ ಇದೆ ಪವಾಡಗಳು. ಹೀಗಾಗಿ ಇದನ್ನು ಇವತ್ತು ಅಂದರೆ ಬಬಲೇಶ್ವರ ತಾಲೂಕಿನ ಈ ಹಲಗಣಿಯಲ್ಲಿ ಇದು ನೀವು ನೋಡ್ತಾ ಇದ್ರಿ, ಎರಡು ಮುಖ್ಯ ದ್ವಾರಗಳನ್ನು ಒಳಗೊಂಡದ್ದು ಹಲಗಣಿಯ ಹನುಮಾನ್ ಮಂದಿರ.
ಒಂದು ಕಡೆ ರಸ್ತೆ ಬದಿಗೆ ಮುಖ್ಯ ದ್ವಾರವನ್ನು ಹೊಂದಿದರೆ, ಇದು ಕೂಡ ಎರಡು ಗ್ರಾಮಕ್ಕಾಗಿ ಪ್ರವೇಶ ಮಾಡುವಂಥ ಜನರಿಗೆ ಮಾಡಿದ ದ್ವಾರ. ಇದರ ಹಲಗಣಿಯ ಆಂಜನೇಯನ ದೇವಸ್ಥಾನದ ವಿಶೇಷತೆ ಏನಂದರೆ, ನಮಗೆ ನೋಡಲಿಕ್ಕೆಲ್ಲ ಆಂಜನೇಯ ಮೂರ್ತಿ ದಕ್ಷಿಣಾಪಥ ನೋಡ್ತಾ ಇದ್ದರೆ ಅವನ ದೃಷ್ಟಿ ಕೂಡ ಉತ್ತರ ಅಭಿಮುಖವಾಗಿ ಜನರನ್ನು, ಭಕ್ತರನ್ನು ನೋಡುವಂಥ ವಿಶಿಷ್ಟ ದೃಶ್ಯಗಳನ್ನು ನಮಗೆ ಕಾಣುತ್ತೆ. ಹೀಗಾಗಿ ಬಿಜಾಪುರದ ಒಬ್ಬ ಕಲಾವಿದನ ಕೈಯಲ್ಲಿ ಅರಳಿದ ಹನುಮಾನ್ ಮತ್ತು ರಾಮನ ಒಂದು ಆಲಿಂಗನವನ್ನು ನಮಗೆ ಆ ಚಿತ್ರಣವನ್ನು ರಂಗೋಲಿ ಮೂಲಕ ಕಣ್ಣಿಗೆ ಕಟ್ಟುವಂತೆ ಮಾಡಿದರು. ಹೀಗಾಗಿ ನಿರಂತರ ಸಾಯಂಕಾಲದಿಂದ ಬೆಳಗಿನವರೆಗೆ ತಮ್ಮ ಕಲೆಯನ್ನು ಇಲ್ಲಿ ಪ್ರದರ್ಶನ ಮಾಡಿದರು. ಜೊತೆಗೆ ಇಲ್ಲಿ ಪವಮಾನ ಹೋಮದ ವಿಧಿವಿಧಾನಗಳನ್ನು ಭಾಳ ಅಚ್ಚುಕಟ್ಟಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಬಂತು. ಮಾಲಾ ಹನುಮ ಮಾಲಾಧಾರಿಗಳು ಭಾಳಷ್ಟು ಭಕ್ತಿಯಿಂದ ಇಲ್ಲಿ ಭಾಗವಹಿಸಿ ವಿಶ್ವಶಾಂತಿಗಾಗಿ ಮಾಡಿದಂಥ ಪವಮಾನ ಹೋಮ ಅದರ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಭಾಗವಹಿಸಿದರು. ಈ ಪವಮಾನ ಹೋಮವನ್ನು ವೇದಮೂರ್ತಿ ವೀರಗಂಟೆಯ ಸ್ವಾಮಿ ಮಲಗಾಣ, ಈ ಕೋಲಾರ ಹತ್ತಿರ ಇರುವಂಥ ಮಲಗಾಣ. ಹೀಗಾಗಿ ವೇದಮೂರ್ತಿ ವೀರಯ್ಯ ಹಿರೇಮಠ ಹೊಳೆ ಹಂಗರಗಿ ಅವರ ಸಾನ್ನಿಧ್ಯದಲ್ಲಿ ಪವಮಾನ ಹೋಮದ ವಿಧಿವಿಧಾನಗಳು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಬಂದರು. ಇದಾದ ನಂತರ ಪರಮ ಪೂಜ್ಯ ವೀರ ಬಸಯ್ಯ ಸ್ವಾಮೀಜಿ ಹಿರೇ ಆಸಂಗಿ ಅಂತೇಳಿ ಕರಿತೀವಿ, ಹಿರೇಮಠದ ಒಂದು ಅದ್ಭುತ ವಾಗ್ಮಿಗಳು. ಹೀಗಾಗಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದನ್ನು ಉದ್ದೇಶಿಸಿ ಒಂದಿಷ್ಟು ಉಪನ್ಯಾಸಗಳನ್ನು, ಉಪದೇಶವನ್ನು ನೀಡಿದ್ದಾರೆ. ಅದರ ಇದಾದ ನಂತರ ಅದರ ಅವರ ಪ್ರವಚನ ಸಾರವನ್ನು ಮುಂದಿನ ಕಂತುಗಳಲ್ಲಿ ಬರಲಿದೆ. ಈಗಾಗಲೇ ಜಾಗೃತ ಮಾಡ್ತಾ ಇದೆ ಹನುಮಾನ್ ಮಾಲಾಧಾರಿಗಳು. ಹಿಂದೆ ಅಯ್ಯಪ್ಪ ಸ್ವಾಮಿಗಳ ಮಾಲಾಧಾರಿ ಅಷ್ಟೇ ನೋಡಿದ್ದೀವಿ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮದ ಸುತ್ತಮುತ್ತ ಇರುವಂಥವರು ಈ ಮ ಹನುಮಾನ್ ಮಾಲಾಧಾರಿ ಆಗ್ತಾ ಇದ್ದಾರೆ. ಈ ಪರಂಪರೆ, ಈ ನಿಯಮಗಳನ್ನು ಹನುಮ ಮಾಲಾಧಾರಿಗಳು ಇಪ್ಪತ್ತೊಂದು ದಿನ ಈ ಮಾಲೆಯನ್ನು ಹಾಕ್ಕೊಂಡು ದಿನನಿತ್ಯ ಭಜನೆ ಕೀರ್ತನೆ ಮಾಡುತ್ತಾ ಆಂಜನೇಯನ ಪರಮ ಭಕ್ತರಾಗಿ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡಿ ಕೊನೆಯ ದಿನ ಅಂಜನಾದ್ರಿ ಬೆಟ್ಟಕ್ಕೆ ದರ್ಶನಕ್ಕಾಗಿ ಹೋಗಿ ತೆರಳಿ ಬರುವಂಥದ್ದು. ನಿತ್ಯ ಜನರಿಗೆ ಒಂದಿಷ್ಟು ಧಾರ್ಮಿಕ ಚಿಂತನೆಗಳನ್ನು ತಿಳಿಸುತ್ತಾ ಸಾಗ್ತಾ ಇದ್ದಾರೆ. ಇದು ಕೂಡ ಹಲಗಣಿಯ ಆಂಜನೇಯ ದೇವಸ್ಥಾನದಲ್ಲಿರುವಂಥ ಅರಳಿ ಮರವನ್ನು ಹಿಂದಿನ ಕಾಲದಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಅಶ್ವತ್ಥ ಮರಗಳು ಇವತ್ತು ನಮಗೆ ವಿರಳವಾಗಿ ಸಿಗ್ತಾ ಇದೆ. ಬಂದಂಥ ಭಕ್ತರಿಗಾಗಿ ಅನ್ನ ಪ್ರಸಾದ ವ್ಯವಸ್ಥೆಯೂ ಕೂಡ ಭಾಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದರು.
ವೀಕ್ಷಕರೇ, ಈಗ ಸುಮಾರು ಏಳು ಗಂಟೆ.